ಇದೇ ತಿಂಗಳು ಅದ್ದೂರಿಯಾಗಿ ಲಾಂಚ್ ಆಗ್ತದೆ ಪ್ರೇಮ್ ಹೊಸ ಸಿನಿಮಾ. ಎಸ್, ದಿ ವಿಲನ್ ಸಿನಿಮಾದ ನಂತರ ಪ್ರೇಮ್ ಏನ್ ಮಾಡ್ತಿದ್ದಾರೆ ಅನ್ನೋ ಕುತೂಹಲ ಅಭಿಮಾನಿಗಳಲ್ಲಿ ಇರಬಹುದು. ಇದೀಗ ಪ್ರೇಮ್ ತಮ್ಮ ಹೊಸ ಸಿನಿಮಾದ ಮೂಲಕ ಬರೋಕೆ ರೆಡಿಯಾಗಿದ್ದಾರೆ. ಪ್ರೇಮ್ ಸಿನಿಮಾ ಮಾಡೋ ಮುಂಚೆ ಅದ್ರ ಬಗ್ಗೆ ಆಗಾಗ ಮಾತಾಡ್ತಾರೆ. ದಿ ವಿಲನ್ ನಂತರ ಆರು ಜನ ಹೀರೋಗಳ ಸಿನಿಮಾ ಮಾಡೋದಾಗಿ ಪ್ರೇಮ್ ಹೇಳಿದ್ರು. ಅದೇ ಕಲಿ ಸಿನಿಮಾ ಅಂತ ಹೇಳಿದ್ರು. ಆರು ಜನ ಹೀರೋಗಳ ಸಿನಿಮಾ ಯಾವಾಗ ಬರುತ್ತೆ ಅಂತ ಕಾಯ್ತಿದ್ದ ಅಭಿಮಾನಿಗಳ ಮುಂದೆ ಪ್ರೇಮ್ ಮತ್ತೊಂದು ಹೊಸ ಸಿನಿಮಾ ಮೂಲಕ ಬಂದಿದ್ದಾರೆ. ತಮ್ಮ ಈ ಸಿನಿಮಾದ ಮೂಲಕ ಹೊಸ ನಟನನ್ನ ಲಾಂಚ್ ಮಾಡ್ತಿದ್ದಾರೆ. ಪ್ರೇಮ್ ತಮ್ಮ ಮುಂದಿನ ಸಿನಿಮಾವನ್ನ ಮಾರ್ಚ್ ಮೂವತ್ತೊಂದಕ್ಕೆ ಲಾಂಚ್ ಮಾಡ್ತಿದ್ದಾರೆ. ಪ್ರೀತಿಯ ಪತ್ನಿ ರಕ್ಷಿತಾ ಅವರ ಸಹೋದರ ಅಭಿಷೇಕ್ರನ್ನ ಪ್ರೇಮ್ ಚಿತ್ರರಂಗಕ್ಕೆ ಪರಿಚಯ ಮಾಡ್ತಿದ್ದಾರೆ. ಸ್ಪೆಷಲ್ ಅಂದ್ರೆ ಅವತ್ತು ರಕ್ಷಿತಾ ಅವರ ಹುಟ್ಟುಹಬ್ಬ ಕೂಡ. ರಕ್ಷಿತಾ ಹುಟ್ಟುಹಬ್ಬದ ವಿಶೇಷವಾಗಿ ಈ ಹೊಸ ಸಿನಿಮಾ ಶುರುವಾಗ್ತದೆ. ಅವತ್ತೇ ತಮ್ಮ ಹೊಸ ಸಿನಿಮಾದ ಶೂಟಿಂಗ್ ಅನ್ನ ಕೂಡ ಪ್ರೇಮ್ ಶುರು ಮಾಡಲಿದ್ದಾರೆ. ಸಿನಿಮಾ ಟೈಟಲ್ ಹಾಗೆ ಮೋಷನ್ ಪೋಸ್ಟರ್ ಕೂಡ ಅದೇ ದಿನ ಹೊರಬರುತ್ತೆ. ಈ ಸಿನಿಮಾವನ್ನ ರಕ್ಷಿತಾ ಅವರೇ ನಿರ್ಮಾಣ ಮಾಡ್ತಿದ್ದಾರೆ. ಇನ್ನು ಪ್ರೇಮ್ ತಮ್ಮ ಹೊಸ ಸಿನಿಮಾಗೆ ಎಕ್ಸ್ಕ್ಯೂಸ್ ಮೀ ಅಂತ ಹೆಸರಿಡ್ತಾರನ್ನೋ ಸುದ್ದಿ ಇತ್ತು. ಆದ್ರೆ ಈ ಬಗ್ಗೆ ಸದ್ಯಕ್ಕೆ ಪ್ರೇಮ್ ಪ್ರತಿಕ್ರಿಯೆ ಕೊಟ್ಟಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆಗಿದ್ದ ಎಕ್ಸ್ಕ್ಯೂಸ್ ಮೀ ಟೈಟಲ್ ಮತ್ತೆ ಈ ಸಿನಿಮಾಗೆ ಬರೋ ಸಾಧ್ಯತೆ ಹೆಚ್ಚಿದೆ. ಇನ್ನು ನಟಿ ಸುಧಾರಾಣಿ ಮಗಳು ನಿಧಿ ಈ ಸಿನಿಮಾದ ನಾಯಕಿ ಅನ್ನೋ ಸುದ್ದಿ ಕೂಡ ಇದೆ. ಆದ್ರೆ ಈ ಬಗ್ಗೆ ಸದ್ಯಕ್ಕೆ ಉತ್ತರ ಅಂತೂ ಸಿಕ್ಕಿಲ್ಲ. ಚಿತ್ರ ಲಾಂಚ್ ಆಗೋ ದಿನಾನೇ ಸಿನಿಮಾದ ನಾಯಕಿ ಯಾರು ಅನ್ನೋದು ಗೊತ್ತಾಗತ್ತೆ. ಅಂದಹಾಗೆ ಹಾಗೇನಾದ್ರೂ ನಿಧಿ ಈ ಸಿನಿಮಾ ಮಾಡಿದ್ರೆ ಇದು ಅವರ ಮೊದಲ ಸಿನಿಮಾವಾಗತ್ತೆ. ರಕ್ಷಿತಾ ಸಹೋದರ ಅಭಿಷೇಕ್ ನಟನೆಗೆ ಬೇಕಾದ ಎಲ್ಲಾ ತಯಾರಿಗಳ ನಂತರ ಚಿತ್ರರಂಗಕ್ಕೆ ಬರೋಕೆ ಸಜ್ಜರಾಗಿದ್ದಾರೆ. ಈ ಹಿಂದೆ ದಿ ವಿಲನ್ ಸಿನಿಮಾದ ಹಾಡಿನಲ್ಲಿ ಹೀಗೆ ಬಂದು ಹಾಗೆ ಹೋಗಿದ್ರು. ಇನ್ನೊಂದ್ ಕಡೆ ಬಹಳ ವರ್ಷಗಳ ನಂತರ ಹೊಸ ತಾರಾ ಬಳಗದ ಜೊತೆಗೆ ಪ್ರೇಮ್ ಸಿನಿಮಾ ಮಾಡ್ತಿದ್ದಾರೆ. ಹೀಗಾಗಿ ಪ್ರೇಮ್ ಸಿನಿಮಾ ಬಗ್ಗೆ ಕುತೂಹಲ ಸಾಕಷ್ಟಿದೆ.
ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಎಲ್ಲರೂ ಕೇಳ್ತಿರ್ತೀರಿ, ಎಲ್ಲರೂ ಆವಾಗವಾಗ ಕೇಳ್ತಾನೆ ಇದ್ದಾರೆ. ಆ್ಯಂಡ್ ಆರು ಜನ ಹೀರೋಗಳು ಸಿನಿಮಾ ಯಾವಾಗ ಮಾಡ್ತಾಯಿದ್ದೀರಾ, ಯಾವಾಗ ಮಾಡ್ತಾಯಿದ್ದೀರಿ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ. Hundred percent is my dream project ಅದು. ಅಂದರೆ ಅದೊಂದು ಮಹಾಪುರಾಣ, ಮಹಾಭಾರತದ ಒಂದು ಅಧ್ಯಾಯ ಆ್ಯಕ್ಚುಲಿ. ಸೊ ಅದನ್ನ ಇಟ್ಕೊಂಡು ನಾನು ಕತೆ ಮಾಡ್ತಾಯಿದ್ದೀನಿ. ಆ್ಯಂಡ್ then ಎಲ್ಲ ಕಡೆ, ಭಾರತದ ಎಲ್ಲ ಕಡೆನೂ ಅದು ತಲುಪಬೇಕು ಅಂತ, ಯಾಕೆಂದರೆ ಇದು ಮಹಾಭಾರತದ ಒಂದು ಅಧ್ಯಾಯ ಅಂದರೆ ಎಲ್ಲ ಕಡೆ ತಲುಪಬೇಕು ಅಂತ. ಸೊ ಎಲ್ಲ ಕಲಾವಿದರನ್ನ, ಆದಷ್ಟು ಎಲ್ಲ ಕಲಾವಿದರುಗಳು ಅಂದರೆ ಸುಮಾರು ಎಲ್ಲ ಭಾಷೆ ಕಲಾವಿದರುಗಳನ್ನು ನಾನು ಕೇಳ್ತಾ ಇದ್ದೀನಿ. ಸೊ ಮೀಟ್ ಮಾಡ್ತಾ ಇದ್ದೀನಿ. ಸೊ ಒಂದು ದಿನ ಅತಿ ಶೀಘ್ರದಲ್ಲೇ ನಿಮ್ಮ ಪ್ರೀತಿ, ವಿಶ್ವಾಸ ಆ್ಯಂಡ್ ಬ್ಲೆಸ್ಸಿಂಗ್ ಸಮೇತ ಖಂಡಿತವಾಗ್ಲೂ ಅದ್ಭುತವಾಗಿ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೆ ಅಂದಮೇಲೆ ಸೊ ಅದು ಯಾವುದು ಲೆಕ್ಕ ಇಲ್ಲ ನನಗೆ, ಖಂಡಿತವಾಗ್ಲೂ ಮಾಡ್ತೀನಿ. So at the same time ಇವಾಗ ಈ ವರ್ಷ ಅಂದರೆ ಈ March thirty first ನಮ್ಮ ರಕ್ಷಿತಾ ಮೇಡಮ್ ಅವರ ಹುಟ್ಟುಹಬ್ಬದ ದಿನ. ಸೊ ರಕ್ಷಿತಾ ಮೇಡಮ್ ತಮ್ಮ ಅಂದರೆ ಅಭಿಷೇಕ್ನ ಸೊ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ನನಗಾಗಲಿ ರಕ್ಷಿತ್ ಅವ್ರಿಗಾಗಲಿ ಎಷ್ಟು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಈ ಈ ಮಟ್ಟಕ್ಕೆ ಬೆಳೆಸಿದ್ದೀರಾ, ಸೊ ಅದೇ ರೀತಿ ಅವನಿಗೂ ಸಪೋರ್ಟ್ ಮಾಡಲಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕತ್ತಾ. ಸೊ ಇದೇ ತರ್ಟಿ ಫಸ್ಟ್ ರಕ್ಷಿತ್ ಅವ್ರ ಹುಟ್ಟುಹಬ್ಬದ ದಿನ ಸೊ ಲಾಂಚ್ ಆಗ್ತಿದೆ. ಅವತ್ತೇ ಟೈಟ್ಲ್ ಲಾಂಚ್ ಮಾಡ್ತೀನಿ, ಅವತ್ತೇ first look motion poster launch ಮಾಡ್ತೀನಿ. ಸೊ ಅವತ್ತೇ ಶೂಟಿಂಗ್ ಶುರು ಮಾಡ್ತಾಯಿದ್ದೀನಿ. So thank you so much. ಹೀಗೆ ಸದಾ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನಮ್ಮ ಮೇಲೆ ಅಂತ ಕೇಳ್ಕತ್ತಾ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you so much.